ಏನ್
ಒಂದು ಕೊಬ್ಬರಿ ಎಣ್ಣೆ ಇದನ್ನ ಕೊಡ್ರಲೆ.
ಪ್ಯಾರಾಚೂಟ್. ಪಾವ್ ಕಿಲೋ ಪ್ಯಾರಾಚೂಟ್.
ಪ್ರಕೃತಿ ಅಮ್ಮ ಕಮೆಂಟ್ ಮಾಡಿ, ಬ್ಲೂ ಕೊಡ್ತೀನಿ ಅಂತ ಇದಾರೆ. ಪರಿ ನೋಡಿ, ನಮ್ಮ ಹುಡುಗನಿಗೆ ಕಮೆಂಟ್ ಮಾಡಿ, ಬ್ಲೂ ಕೊಡ್ತಾರೆ ಅವ್ರ ವಿಡಿಯೋಕ್ಕೆ ಕಮೆಂಟ್ ಮಾಡಿ. ಎಲ್ಲ ಎತ್ತಾಗ ಹೋಗ್ಬಿಟ್ರಲ್ಲ, ಎತ್ತಾಗೋ ಬನ್ನಿ, ಎಲ್ಲ ಹೋಗಿದಾರೆ, ನಿಮ್ಮ ಜೊತೆ ಮಾತುಕತೆ ಮಾಡೋಣ.
100% ಪ್ಯೂರ್. ಇಲ್ಲಿ 250 ml. ರೇಟೇ ಇಲ್ಲ. 120.
ಅಟ್ಟ ತುಟ್ಟಿರಿ.
ಹ್ಞೂ ರೀ, 127 ರೂಪಾಯಿ ರೀ ಅದು.
ಪ್ರಕೃತಿ ಅಮ್ಮ ಕಮೆಂಟ್ ಮಾಡಿ, ಬ್ಲೂ ಕೊಡ್ತೀನಿ. ಪರಿ ಇದೆಯಾ?
ಹಾ, ಇದಾರೆ ಇದಾರೆ.
ಪಂಚನಾಥ, okay okay. ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದೀನಿ, ಎಲ್ಲೂ ಹೋಗಿಲ್ಲ, ಬೇಜಾರ್ ಮಾಡ್ಕೋಬೇಡಿ. ಸ್ವಲ್ಪ ನೆಟ್ ಟೆಸ್ಟ್ ಮಾಡ್ತಿದ್ದೆ, ನೆಟ್ ಮೈಕ್ ಟೆಸ್ಟಿಂಗು, ನೆಟ್ ಟೆಸ್ಟಿಂಗು ಮಾಡ್ತಾ ಇದ್ದೆ, ಅದಕ್ಕೆ ಸುತ್ತಿತ್ತು. ಎಲ್ಲೂ ಹೋಗ್ಬೇಡಿ, ಇನ್ನು 8 ಗಂಟೆ ಸ್ಟಾರ್ಟ್ ಆಗ್ಬೇಕಾರದು ಇವಾಗಲೇ ಸ್ಟಾರ್ಟ್ ಮಾಡಿದೀವಿ, ಅದಕ್ಕೆ ಜನ ಇಲ್ಲ ಇವತ್ತು.
PK ಏನು ಮಾತಾಡ್ತಾ ಇಲ್ಲ.
ಅವ್ರು ಮಾತಾಡಲ್ಲ, ಅವ್ರು ಪರಿ ಅವ್ರು ಭಾರಿ ಬಿಸಿ ಈಗ.
ಮದುವೆ ಊಟ ಜಾಸ್ತಿ ಆಗಿದೆ.
ಹಾ, ಮದುವೆ ಊಟ 2 ರೌಂಡ್ ಆಗಿದೆಯಂತೆ. ಆ ಊಟದ ಬಿಸಿಲಿ ಮರ್ತೋಗ್ಬಿಟ್ಟಿದೆ ಏನ್ ಮಾತಾಡ್ಬೇಕು ಅಂತ, ಅಲ್ವಾ ಪರಿ? ಪರಿ ಇದೆಯಾ ಓದಿಯಾ ನಿಮ್ಮ ಲೈವ್ ಅಲ್ಲಿ? ಹಾ ನೋಡಿ, ನೀವು ಬನ್ನಿ ಬನ್ನಿ ಹುಡುಗ್ರೆ, ಬನ್ನಿ ಬನ್ನಿ ಹುಡುಗ್ರೆ ಬನ್ನಿ, ನಮ್ಮ ಲೈವ್ ಅಲ್ಲಿ ಮಾತಾಡೋಣಂತೆ. ಜನ ಇಲ್ಲ ಅಷ್ಟೇನೆ, ಇನ್ನ ಸ್ಟಾರ್ಟ್ ಆಗೋ ಟೈಮ್ ಇನ್ನ. ಅವರು ಇದಾರಲ್ಲ ಇಲ್ಲಿ ಪಂಚನಾಥನ್ ಅಂತ ಇದಾರೆ ನೋಡಿ.
ಕಮೆಂಟ್ ಮಾಡಿದೀನಿ ನೋಡಿ.
Adhviesh ಅವರೇ, ಅವರು 6 ಭಾಷೆ ಮಾತಾಡ್ತಾರೆ.
6 ಭಾಷೆ.
6 ಭಾಷೆಗಳನ್ನ ಮಾತಾಡ್ತಾರೆ.
ನನಗಿಂತ ಒಂದು ಜಾಸ್ತಿ.
ಅವರು ಮತ್ತೆ ಹಾ, ಅವರಿಗೆ ಈಗ ಒಂದು ಹೆಣ್ಣು ಹುಡುಕ್ತಾ ಇದೀವಿ.
ಆಯ್ತಾ? ನಿಮ್ ಕಡೆ ಏನಾರ ಇದ್ರೆ ಸಜೆಸ್ಟ್ ಮಾಡಿ.
ಮೊದಲು ನೀವು ಹುಡ್ಕೊ
ಹಾ.
ಅಲ್ಲ, ಮೊದಲು ನೀವು ಹುಡ್ಕೊಳ್ಳಿ.
ನಾವು ನಮಗ್ ನಾವೇ ಹುಡ್ಕೊಳಕ್ ಹೋದ್ರೆ ಏನಾಗುತ್ತೆ, ಸಮಸ್ಯೆ ಆಗುತ್ತೆ. ಅದಕ್ಕೆ ನಾವು ಬೇರೆಯವ್ರಿಗೆ ಹುಡುಕಿ ಹುಡ್ಕ ಟೈಮಲ್ಲಿ ಎಲ್ಲಾದ್ರೂ ಕಟ್ಬೋದು ಅಂತ ಹೇಳ್ತಾ ಇರೋದು ನಾನು.
ಅಂದ್ರ ನೀವು ಅವ್ರಿಗೆ ಹುಡುಕೋದು, ಅವ್ರು ನಿಮಗೆ ಹುಡುಕ್ತಾರೆ.
ಆಹಾ, ನಾನೀಗ ಅವ್ರಿಗೆ ಬೇಕು ಅಂತ ಹುಡ್ಕಕ್ ಹೋಗ್ತೀನಲ್ಲ,
ಹಾ.
ಆವಾಗ ಅವ್ರು ಬೇಡ ನೀನೇ ಸಾಕು ಅಂತ ಹೇಳಿದ್ರು ಹೇಳ್ಬೋದು ಅಂತ ಆಪ್ಷನ್. ಹೆಂಗಿದೆ?
ಆದಿಯನ್ನ ಆರು ಭಾಷೆನ? ಆರಲ್ಲ ಸಿಸ್ಟರ್, ಐದು. ನಾನ್ ಮಾತಾಡೋದು ಐದು.
ಅಂದ್ರೆ ಅವ್ರಿಗೆ ಐದು ಮಾತಾಡಿ ಸರ್, ಮಾತಾಡಿ.
ಅವ್ರು ಮಾತಾಡೋದು ಆರು. ಏನ್ ಕುಂಡ್ರಿ?
ನಾನು ತಮಿಳ್ ಕನ್ನಡಿಗ.
ಇಲ್ರಿ, ಇದೇ ₹5,000 ಬಿಟ್ಟಿದೆ ಈಗ.
ಮಾತಾಡ್ತಾರೆ ಸರ್.
ಇಲ್ರಿ, ಖಾಲಿ ಆತ್ರಿ. ಆದಿಯನ್ನ ಆರು ಭಾಷೆನ? ಆರು ಭಾಷೆ ಇಲ್ಲ, ಐದು ಭಾಷೆ. You can speak six languages, but should read language.
ಹಾ, ಅವ್ರು ಹೇಳ್ತಿದಾರೆ ನೀವು ಆರು ಭಾಷೆನ ಮಾತಾಡ್ತೀರಾ, ಇಲ್ಲಿ ನೀವು ಮೆಸೇಜ್ ನ ಓದಕ್ ಬರುತ್ತಾ ಆ ಭಾಷೆಲಿ ಹಾಕಿದ್ರಿ ಅಂತ ಹೇಳಿ.
ಇಲ್ಲ ಇಲ್ಲ ಇಲ್ಲ. ನನಗ್ ಓದಕ್ ಬರೋದು ಐದೇ ಭಾಷೆ: ಕನ್ನಡ, ಇಂಗ್ಲಿಷು, ಹಿಂದಿ, ಮರಾಠಿ, ತೆಲುಗು.